ಸರ್ವರಿಗೂ ಕನ್ನಡಮ್ಮನ ತೇರು ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಕಾಮನೆಗಳು. ತೇರನೇರಿ ಬರುತಿಹ ತಾಯಿ ಭುವನೇಶ್ವರಿ ದೇವಿಯನ್ನು ನಮ್ಮೂರಿಗೆ ಸ್ವಾಗತಿಸುವ ಸಂಭ್ರಮ ನನಗೆ. ಈ ಸದವಕಾಶದಲ್ಲಿ ಮೂಡುಬಿದಿರೆಯ ಸಂಕ್ಷಿಪ್ತ ಪರಿಚಯವನ್ನು ನನ್ನ ಈ ಕವನ ವಾಚನದಲ್ಲಿ ನಿಮ್ಮ ಮುಂದಿಡುವೆ. ತಾಯಿ ಭುವನೇಶ್ವರಿ ತೇರನೇರಿ ಬರುತಿಹಳು ನಾಡ ದರ್ಶನಕ್ಕೆ. ತಾಯಿ ಭುವನೇಶ್ವರಿ ತೇರನೇರಿ ಬರುತಿಹಳು ನಾಡ ದರ್ಶನಕ್ಕೆ. ನನಗಿಂದು ಜೈನ ಕಾಶಿಗೆ ದೇವಿಯನ್ನು ಬರಮಾಡಿಕೊಳ್ಳುವ ಬಯಕೆ. ನನಗಿಂದು ಜೈನ ಕಾಶಿಗೆ ದೇವಿಯನ್ನು ಬರಮಾಡಿಕೊಳ್ಳುವ ಬಯಕೆ. ಬರಬೇಕು ದೇವಿ ನೀ ನಗು ನಗುತ್ತಾ ತುಂಬ ಹೃದಯದಿ ನಮ್ಮೂರಿಗೆ. ಬರಬೇಕು ದೇವಿ ನೀ ನಗು ನಗುತ್ತಾ ತುಂಬ ಹೃದಯದಿ ನಮ್ಮೂರಿಗೆ. ಭಾಗ್ಯದಾತೆಯೇ ನೀ ಕರುಣಿಸು ಸಕಲ ಸೌಭಾಗ್ಯವ ಮೂಡುಬಿದಿರೆಗೆ. ಭಾಗ್ಯದಾತೆಯೇ ನೀ ಕರುಣಿಸು ಸಕಲ ಸೌಭಾಗ್ಯವ ಮೂಡುಬಿದಿರೆಗೆ. ಶೃಂಗಾರ ಕವಿ ಹಂಸರಾಜ ಬಿರುದಾಂಕಿತ ರತ್ನಾಕರ ವರ್ಣಿ ಜನಿಸಿದ ಬೀಡು. ಶೃಂಗಾರ ಕವಿ ಹಂಸರಾಜ ಬಿರುದಾಂಕಿತ ರತ್ನಾಕರ ವರ್ಣಿ ಜನಿಸಿದ ಬೀಡು. ಭರತೇಶ ವೈಭವವನ್ನು ಜಗತ್ತಿಗೇ ಸಾರಿದ ರತ್ನಾಕರ ಸಿದ್ಧರ ಸುಂದರ ನಾಡು. ಭರತೇಶ ವೈಭವವನ್ನು ಜಗತ್ತಿಗೆ ಸಾರಿದ ರತ್ನಾಕರ ಸಿದ್ಧರ ಸುಂದರ ನಾಡು. ಗೊತ್ತೇನು ನಿಮಗೆ ಮೂಡಬಿದಿರೆಗೂ 18ರ ಸಂಖ್ಯೆಗೂ ಬಿಡದ ನಂಟು? ಗೊತ್ತೇನು ನಿಮಗೆ ಮೂಡಬಿದಿರೆಗೂ 18ರ ಸಂಖ್ಯೆಗೂ ಬಿಡದ ನಂಟು? ಇಲ್ಲಿವೆ 18 ದೇವಸ್ಥಾನ, 18 ಜೈನ ಬಸದಿಗಳು, ಕೆರೆಗಳು 18. ಇಲ್ಲಿವೆ 18 ದೇವಸ್ಥಾನ, 18 ಜೈನ ಬಸದಿಗಳು, ಕೆರೆಗಳು 18. ಹೃದಯ ಭಾಗದಿ ನೆಲೆಸಿಹನು ಭಕುತರನು ಕಾವ ಕಾರಣ ಪುರುಷ ಸಿಯಾಳ ಪ್ರಿಯ ಹನುಮದೇವ. ಹೃದಯ ಭಾಗದಿ ನೆಲೆಸಿಹನು ಭಕುತರನು ಕಾವ ಕಾರಣ ಪುರುಷ ಸಿಯಾಳ ಪ್ರಿಯ ಹನುಮದೇವ. ಏನೆಂದು ಪೇಳಲಿ ಜಿನಬಸದಿ ಚಂದ್ರನಾಥ ಮಂದಿರದ ಸಾವಿರ ಕಂಬದ ಪುರಾಣ ವೈಭವ. ಏನೆಂದು ಪೇಳಲಿ ಜಿನಬಸದಿ ಚಂದ್ರನಾಥ ಮಂದಿರದ ಸಾವಿರ ಕಂಬದ ಪುರಾಣ ವೈಭವ. ಕೈಬೀಸಿ ಕರೆಯುತ್ತಿದೆ ಜಪತಪದ ಭೂಮಿ ಕೊಣಾಜೆ ಕಲ್ಲು ಸಿದ್ಧಾಶ್ರಮ ಮಠ. ಕೈ ಬೀಸಿ ಕರೆಯುತ್ತಿದೆ ಜಪತಪದ ಭೂಮಿ ಕೊಣಾಜೆ ಕಲ್ಲು ಸಿದ್ಧಾಶ್ರಮ ಮಠ. ಶಿವಭಕುತ ಬ್ರಹ್ಮಕುಲಜ ಪರಶುರಾಮನು ತಪವಗೈದ ಸುಂದರ ಗವಿಮಠ. ಶಿವಭಕುತ ಬ್ರಹ್ಮಕುಲಜ ಪರಶುರಾಮನು ತಪವಗೈದ ಸುಂದರ ಗವಿಮಠ.
ಆಧುನಿಕ ಯುಗಪುರುಷ, ಕಲಾರಸಿಕ, ಕ್ರೀಡಾ ಪ್ರೇಮಿ, ನುಡಿಸಿರಿಯ ಮುಕುಟಪ್ರಾಯ. ಆಧುನಿಕ ಯುಗಪುರುಷ, ಕಲಾರಸಿಕ, ಕ್ರೀಡಾ ಪ್ರೇಮಿ, ನುಡಿಸಿರಿಯ ಮುಕುಟಪ್ರಾಯ, ಸಾಧನೆಯ ಶಿಖರದಲ್ಲಿ ವಿರಾಜಮಾನನಾಗಿರುವ ಡಾಕ್ಟರ್ ಮೋಹನ್ ಆಳ್ವರ ಶಿಕ್ಷಣ ಸಂಸ್ಥೆಗಳಿಲ್ಲಿ ಜನಪ್ರಿಯ. ಸಾಧನೆಯ ಶಿಖರದಲ್ಲಿ ವಿರಾಜಮಾನನಾಗಿರುವ ಡಾಕ್ಟರ್ ಮೋಹನ್ ಆಳ್ವರ ಶಿಕ್ಷಣ ಸಂಸ್ಥೆಗಳಿಲ್ಲಿ ಜನಪ್ರಿಯ. ಇಂತಿಪ್ಪ ಮೂಡಬಿದಿರೆಯ ನೆಲವಿಂದು ಪಾವನವಾಗಲಿ ನಾಡಮಾತೆಯ ಚರಣ ಸ್ಪರ್ಶದಲ್ಲಿ. ಇಂತಿಪ್ಪ ಮೂಡಬಿದಿರೆಯ ನೆಲವಿಂದು ಪಾವನವಾಗಲಿ ನಾಡಮಾತೆಯ ಚರಣ ಸ್ಪರ್ಶದಲ್ಲಿ. ಅನುರಣಿಸಲೆಲ್ಲೆಡೆ ಸಿರಿಗನ್ನಡಂ ಗೆಲ್ಗೆ ಘೋಷವಾಕ್ಯ ಕನ್ನಡಿಗರ ನುಡಿ ಸಂಭ್ರಮದಲ್ಲಿ. ಅನುರಣಿಸಲೆಲ್ಲೆಡೆ ಸಿರಿಗನ್ನಡಂ ಗೆಲ್ಗೆ ಘೋಷವಾಕ್ಯ ಕನ್ನಡಿಗರ ನುಡಿ ಸಂಭ್ರಮದಲ್ಲಿ. ಅವಕಾಶಕ್ಕಾಗಿ ಧನ್ಯವಾದಗಳು.